ಚಿತ್ರದ ಎಲ್ಲ ನಮ್ಮ ಉತ್ಸಾಹಿ ತಂಡ ಇದೆ. ಇದು ನನ್ನ 25ನೇ ಚಿತ್ರ ಅಂತ ಅವರೇ ಕನ್ಸಿಡರ್ ಮಾಡಿಬಿಟ್ರು. ಆ್ಯಕ್ಚುಲಾಗಿ ನಂದು 110 ಹತ್ರ ಆಗೋಗಿದೆ. ನಿಮ್ಮ ಕ್ಯಾರೆಕ್ಟರ್ ರೋಲ್ದೆಲ್ಲ ಬೇಡ ಸರ್, ಬರೀ ಹೀರೋ ಆಗಿ ಅಂದರು. ಬರೀ ಹೀರೋ ಆಗಂದ್ರೂ 33 ಆಗೋಗುತ್ತೆ ಅಂದೆ. ಸರ್, ನೀವು ಮೂರು ಎರಡು ಹೀರೋ ಇರೋದು ಬೇಡ ಸರ್, ನೀವು ಸಿಂಗಲ್ ಹೀರೋ ಇರೋದು ಹೇಳಿ ಸರ್ ಅಂದರು. ಹಂಗಾರೆ ಅದು 25ನೇದಪ್ಪ ಅಂದೆ. ಸೊ ಅದಕ್ಕೆ 25ಕ್ಕೆ ಫಿಕ್ಸ್ ಮಾಡಿದ್ದಾರೆ. ನನ್ನ ಈ 30 ವರ್ಷದ ಜರ್ನಿಯಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಸದಾಕಾಲ ಇರುತ್ತೆ. ನಾನು ಇಲ್ಲಿ ಬಂದಿರುವಂಥ ಸ್ವಲ್ಪ ಟೆಕ್ನಿಷಿಯನ್ಸ್ ಹೆಸರುಗಳನ್ನೇನೋ ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸಿ, ಅವರವರೇ ಮಾತಾಡ್ತಾರೆ. ಎಂದಿನಂತೆ ನಿಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರಲಿ. Thank you.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.